Hi friends, welcome to Village Cooking Style. ಇವತ್ತು ನಾನು ನಾಟಿ ಸ್ಟೈಲಲ್ಲಿ ಮಟನ್ ಗ್ರೇವಿ ಮಾಡೋದನ್ನು ತೋರಿಸ್ತೀನಿ. ಮೊದಲಿಗೆ ಇಲ್ಲಿ ಅರ್ಧ ಕೆಜಿ ಮಟನ್ ತೊಳೆದಿಟ್ಕೊಂಡಿದ್ದೀನಿ. ಚಿಲ್ಲಿ ಪೌಡ್ರು, ಉಪ್ಪು ಮತ್ತು ಚಿಟಿಕೆ ಅರಿಶಿನ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಇಲ್ಲಿ ನಾನು ಚಿಲ್ಲಿ ಪೌಡ್ರು 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಮತ್ತು ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಮತ್ತು ಇಲ್ಲಿ ನಾನು ಚಿಟಿಕೆ ಅರಿಶಿನ ಹಾಕ್ಕೋತಾ ಇದ್ದೀನಿ. ಮತ್ತು ಈ ಮೂರು ಆದ ನಂತರ ನಾವು ಇಲ್ಲಿ ಗ್ಲಾಸಲ್ಲಿ ಇವಾಗ ಅರ್ಧ ಕೆಜಿಗೆ ಎಷ್ಟು ಬೇಕಷ್ಟು 2 ಗ್ಲಾಸನ್ನು ನೀರನ್ನು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಆದ ನಂತರ ನಾವು ಇಲ್ಲಿ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು 3 ಅಥವಾ 4 ವಿಜಿಲ್ ಕೂಗಲು ಬಿಡೋಣ. ಇಲ್ಲಿ ನಾವು ಮಸಾಲ ಪೌಡ್ರನ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ 4 ಅಥವಾ 5 ಲವಂಗ, ಮತ್ತು ಬ್ಲ್ಯಾಕ್ ಪೆಪ್ಪರು ಒಂದು 7ರಿಂದ 8, ಮತ್ತು ಇಲ್ಲಿ ಮರಾಠಿ ಮೊಗ್ಗು, ಸ್ಟಾರ್ ಮೊಗ್ಗು ಅಂತಲೂ ಕರೀತಾರೆ, ಮತ್ತು 4 ಒಂದು 5 ಏಲಕ್ಕಿ ಹಾಕ್ಕೊಂಡು, ಮತ್ತು ಚಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಲೈಟಾಗಿ ಇಲ್ಲಿ ಹುರ್ಕೊಳ್ಳೋಣ. ಹುರ್ಕೊಂಡಾದಮೇಲೆ ಮತ್ತು ನಾವಿಲ್ಲಿ ಜೀರಾ ಸೋಂಪನ್ನು ಮತ್ತು ಲೈಟಾಗಿ ಹುರ್ಕೊಳ್ಳೋಣ. ಜಾಸ್ತಿನೂ ಇದನ್ನು ಹುರ್ಕೊಬಾರ್ದು, ಜಾಸ್ತಿ ಏನಾದರೂ ಬಿಟ್ಟರೆ ಸೀದೋಗ್ಬಿಡ್ತವೆ. 1ರಿಂದ 2 ನಿಮಿಷ ಇದನ್ನು ಲೈಟಾಗಿ ಹುರ್ಕೊಂಡು ನಾವಿಲ್ಲಿ ಮಿಕ್ಸಿ ಜಾರ್ಗೆ ತಗೊಳ್ಳೋಣ. ಪಲಾವ್ ಎಲೆ ಏನು ಹುರಿಯೋ ಅವಶ್ಯಕತೆ ಇಲ್ಲ, ಅದರೊಳಗೆ ಹಾಕಬೇಕು. ಇಲ್ಲಿ ನಾವು ಪ್ಯಾನ್ ಇಟ್ಕೊಂಡಿದ್ದೀವಿ. ಪ್ಯಾನ್ ಇಟ್ಕೊಂಡು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಮೊದಲಿಗೆ ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿ ಆದಮೇಲೆ ಒಂದು 3ರಿಂದ 4 ಮೆಣಸಿನ್ಕಾಯಿ. ನಾವು ಗೋಲ್ಡನ್ ಫ್ಲೇಮ್ ಆಗೋವರೆಗೂ ಇಲ್ಲಿ ಈರುಳ್ಳಿನ ಹುರ್ಕೊಳ್ಳೋಣ. ಇಲ್ಲಿ ಗೋಲ್ಡನ್ ಫ್ಲೇಮ್ ಆಗಿದೆ. ಜಿಂಜರ್ ಗಾರ್ಲಿಕ್ ಪೇಸ್ಟು 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಕ್ಲೀನಾಗಿ ಇಲ್ಲಿ ಹಸಿ ವಾಸನೆ ಹೋಗೋವರೆಗೂ ಕ್ಲೀನಾಗಿ ಹುರ್ಕೊಳ್ಬೇಕು. ಮತ್ತು ಇಲ್ಲಿ ನಾನು ಟೊಮೊಟೊನ ಒಂದು ಅರ್ಧ ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡು, ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಹುಳಿ ಬಂದ್ಬಿಡುತ್ತೆ, ಹಾಗಾಗಿ ನಾನು ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಮಟನ್ನು ಹದವಾಗಿ ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಹದವಾಗಿ ಬೆಂದಿದೆ. ನಾವಿಲ್ಲಿ ಒಗ್ಗರಣೆಗೆ ಅಂತ ಹಾಕ್ಕೊಂಡು ಕ್ಲೀನಾಗಿ ನಾವು ಈರುಳ್ಳಿ ಟೊಮೊಟೊ ಫ್ರೈ ಮಾಡಿರೋದನ್ನ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಇಲ್ಲಿ ಮಟನ್ ಮಸಾಲ 1 ಟೇಬಲ್ ಸ್ಪೂನ್, ಮತ್ತು ಇಲ್ಲಿ ಧನಿಯಾ ಪೌಡರು, ನಾನು ಧನಿಯಾ ಪೌಡ್ರನ್ನ ಮನೆಯಲ್ಲೇ ಮಾಡ್ಕೋತೀವಿ, ಅದು ಒಂದು 2 ಟೇಬಲ್ ಸ್ಪೂನು. ಮತ್ತು ನಾವು ರುಬ್ಕೊಂಡಿರೋ ಮಸಾಲ ಹಾಕ್ಕೊಂಡು ಕ್ಲೀನಾಗಿ ನಾವು ಇಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಆದ ನಂತರ ನಾವು ಇಲ್ಲಿ ಕುಕ್ಕರಲ್ಲಿ ಅದು ಮಟನನ್ನು ಹದವಾಗಿ ಅಷ್ಟೇ ಬೇಯಿಸ್ಕೊಂಡಿದ್ದೀವಿ, ಇನ್ನೂ ಸ್ವಲ್ಪ ಬೇಯಬೇಕು. ಹಾಗಾಗಿ ಮಟನ್ ಬೇಯಿಸಿರೋ ನೀರನ್ನೇ ಒಂದು ಗ್ಲಾಸಷ್ಟು ಹಾಕ್ಬಿಟ್ಟು ಕ್ಲೀನಾಗಿ ನಾವಿಲ್ಲಿ ಮಟನನ್ನು ಬೇಯಿಸಲು ಇಡೋಣ. ಇಲ್ಲಿ ಬೆಂದಾದ ನಂತರ ಇಲ್ಲಿ ನೋಡ್ಬೋದು ಕ್ಲೀನಾಗಿ ಬೆಂದಿದೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇಲ್ಲಿ ನೋಡ್ಬೋದು ಕ್ಲೀನಾಗಿ ಮಿಕ್ಸ್ ಆಗಿದೆ.
ಟೇಸ್ಟಿಯಾದ ರುಚಿಕರವಾದ ನಾಟಿ ಸ್ಟೈಲ್ ಮಟನ್ ಗ್ರೇವಿ ಇಲ್ಲಿ ರೆಡಿಯಾಗಿದೆ. ಚಪಾತಿಗೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ.